ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇವತ್ತು ವೆಡ್ನಸ್ಡೇ ಈವ್ನಿಂಗ್. ಇವಾಗ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ rava laddu ಮತ್ತು ಕರ್ಜಿಕಾಯಿನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನೇನು ನಾಳೆ ಒಂದೇ ದಿನ, ಫ್ರೈಡೇ ಹಬ್ಬ ಬಂದೇ ಬಿಡ್ತು. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನೇನು ಮಾಡ್ತೀವಿ ನೋಡೋಣ ಬನ್ನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಸರು ಎದ್ಬಿಟ್ಟಿದ್ದಾಳೆ, ಇವಾಗ ಆಟ ಆಡ್ತಾ ಇದ್ದಾಳೆ. ಸಿರಿ ಪಾಪು ಮಲಗಿದ್ದಾಳೆ ಇವಾಗ. ಸರು ನೋಡಿ ಆಟ ಆಡ್ತಾ ಇದ್ದಾಳೆ. ನಾವೇನಾದರೂ ಮಾಡಬೇಕು ಅಂದ್ಕೊಂಡಾಗ ಬೇಗ ಎದ್ದೇಳ್ತಾಳೆ ಇವಳು, ಮಲ್ಗೋದೇ ಇಲ್ಲ ಫ್ರೆಂಡ್ಸ್. ಶಯೇ ಬಂಗರಿ ಆಟ ಆಡ್ತಾ ಇದ್ದಾಳೆ. ಸರು ಮಗು ಆಟ ಆಡ್ತಾ ಇದೀಯಾ? ಹಾಯ್ ಬಂಗಾರಿ. ಫಸ್ಟ್ ನಾವು ರವೆ ಉಂಡೆ ಅಂದರೆ ರವೆ ಲಡ್ಡುನ ಪ್ರಿಪೇರ್ ಮಾಡ್ಕೋತೀವಿ. ಫಸ್ಟ್ ಇದಕ್ಕೆ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಇರುತ್ತಲ್ಲ, ಅದನ್ನು ತಗೊಂಡು ತುಪ್ಪದಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಇದನ್ನು ಹುರ್ಕೋಬೇಕು ಚೆನ್ನಾಗಿ. ಅಂದರೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಉಂಡೆ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೀಟಾಗಿ ಹುರ್ಕೋತೀವಿ ಇದನ್ನು. ಸೊ ರವೆ ಉಂಡೆ ಮಾಡಲಿಕ್ಕೆ ಮತ್ತು ದ್ರಾಕ್ಷಿ ಗೋಡಂಬಿ ಕೂಡ ತಗೊಂಡಿದ್ದೀನಿ. ಅದಾದಮೇಲೆ ಸಕ್ಕರೆ ಇರುತ್ತಲ್ಲ, ಅದನ್ನು ಅದೇ ಒಂದೆಳೆ ಪಾಕ, ಸೇಮ್ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ನಲ್ಲ, ಬೆಲ್ಲದ ಒಂದೆಳೆ ಪಾಕ ಬರೋ ತನಕ ಇಟ್ಕೋಬೇಕು ಅಂತ. ಇದನ್ನು ಕೂಡ ಒಂದೆಳೆ ಪಾಕ ಬರೋವರೆಗೂ ಬೇಯಿಸ್ಕೋತೀನಿ. ಅದಾದಮೇಲೆ ಅದು ಹುರ್ಕೊಂಡಿದ್ವಲ್ಲ ಏನು ರವೆ, ಅದನ್ನು ಒಂದು ತಾಟ್ ಒಳಗಡೆ ಹಾಕಿ ಅದನ್ನು ಸ್ವಲ್ಪ ತಣ್ಣಗೆ ಬೆಚ್ಚಗಿದ್ದು ಇರೋದನ್ನು ತಣ್ಣಗೆ ಮಾಡಿಕೊಂಡು, ಸೊ ಅದಾದಮೇಲೆ ಸ್ವಲ್ಪ ಸೋಂಪಿನ ಕಾಳು ಇರುತ್ತಲ್ಲ, ಸೋಂಪಿನ ಕಾಳನ್ನ ಸ್ವಲ್ಪ ಹುರಿದು ಹಾಕ್ಕೋತೀವಿ. ಇದನ್ನು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಬಟ್ ನಾವು ಫ್ಲೇವರ್ ಚೆನ್ನಾಗಿರಲಿ ಅಂತ ಸೋಂಪಿನ ಕಾಳನ್ನ ಹುರಿದು ಸ್ವಲ್ಪ ಇದನ್ನು ಕ್ರಷ್ ಮಾಡಿ ಪುಡಿ ಮಾಡಿ ಹಾಕ್ತೀವಿ. ಅದಾದಮೇಲೆ ದ್ರಾಕ್ಷಿ ಗೋಡಂಬಿ ಕೂಡ ಸ್ವಲ್ಪ ತುಪ್ಪದಲ್ಲಿ ಹುರಿದು ರವೆಯಲ್ಲಿ ಹಾಕ್ಕೋತೀವಿ. ಇದೆಲ್ಲ ಹುರ್ಕೊಂಡಾದಮೇಲೆ ಅದೇ ರವೆ ಹುರ್ಕೊಂಡಿದ್ವಲ್ಲ, ತಾಟಲ್ಲಿ ಹಾಕಿದ್ವಲ್ಲ, ಅದರಲ್ಲಿ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದೆಳೆ ಪಾಕ ಸಕ್ಕರೆದು ಬಂದಮೇಲೆ ಅದರಲ್ಲೇ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ರೌಂಡ್ ರೌಂಡಾಗಿ ಉಂಡೆ ಕಟ್ಕೊಂಡು ಇಟ್ಕೊಂಡ್ರೆ ಆಗೋಗುತ್ತೆ. ಸೊ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ಸಕ್ಕರೆ ಪಾಕನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದು ಬಿಸಿ ಇರುವಾಗಲೇ ಕಟ್ಕೋಬೇಕು. ಅದಾದಮೇಲೆ ಆರಿದರೆ ರವೆ ಮತ್ತು ಉಂಡೆ ಕಟ್ಲಿಕ್ಕೆ ಬರೋದಿಲ್ಲ. ಸೊ ಅಮ್ಮ ಕಟ್ತಾ ಇರೋದು ಉಂಡೆನೆಲ್ಲ, ನಾನು ಜಸ್ಟ್ ಹಾಗೆ ಶೂಟ್ ಮಾಡ್ಕೋತಾ ಇದ್ದೀನಿ.
ಸೊ ಇಷ್ಟು ನೀವು ಎಲ್ಲ ಯಾವ ಥರ ಉಂಡೆ ಕಟ್ತೀರಾ? ಸೊ ಕಾಮೆಂಟ್ ಮಾಡಿ. ಅದು ಜಾಸ್ತಿ ಪಾಕ ಹಾಕಿದರೆ ಮಾತ್ರ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಅದು ರವೆ ಹಿಡಿಯೋದಿಲ್ಲ ಕೈಗೆ. ಸೊ ಚೆನ್ನಾಗಿ ಪಾಕ, ಒಂದೆಳೆ ಪಾಕ ಬಂದಿರೋದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿರೋ ಉಂಡೆ ಕಟ್ಕೋಬೋದು. ಸೊ ಇದ್ರಲ್ಲಿ ಕೂಡ ನಾವು ಹಾಲು ಕೂಡ ಬೆರೆಸ್ಕೋಬೋದು, ಬಟ್ ನಾವು ಹಾಲೇನು ಹಾಕ್ತಾಯಿಲ್ಲ ಇವಾಗ. ಹಾಗೆ ಸಕ್ಕರೆ ಪಾಕದಲ್ಲೇ ಕಟ್ಕೋತಾ ಇದ್ದೀವಿ ಸಿಂಪಲಾಗಿ. ಸೊ ಈ ಥರ ಕಟ್ಕೋತೀವಿ. ಎಷ್ಟು ಉಂಡೆಗಳಾದವು ನೋಡಿ, ಚೆನ್ನಾಗಿ ಬಂದಿದೆಯಾ? ಡಿಂಪು ಹಾಯ್, ಹಾಯ್ ಡಿಂಪು, ಹಾಯ್ ಮಾಡು, ಹಾಯ್. ಉಂಡೆ ಕಟ್ಟಿದ್ದಾಯ್ತು. ಇವಾಗ ಕರ್ಜಿಕಾಯಿಗೆ ಸ್ವಲ್ಪ ರೆಡಿ ಮಾಡ್ಕೋತೀವಿ. ರೆಡಿ ಮಾಡ್ಕೋತಾ ಇದ್ದೀನಿ. ಈ ಸಲ ಕರ್ಜಿಕಾಯಿ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಬೆಲ್ಲದ ಕರ್ಜಿಕಾಯಿ ಮಾಡ್ತಿದ್ದೀವಿ. ನಾವು ಫಸ್ಟಿಂದನೂ ಕಡಲೆಕಾಳು ಇರುತ್ತಲ್ಲ, ಕಡಲೆಕಾಳು ಕೊಬ್ಬರಿ ಅದನ್ನೆಲ್ಲ ಹಾಕಿ ಕರ್ಜಿಕಾಯಿನ ಮಾಡ್ಕೋತಾ ಇದ್ವಿ. ಈ ಸಲ ಸ್ವಲ್ಪ ಬೆಲ್ಲ ಮತ್ತು ಒಣ ಕೊಬ್ಬರಿ ಇರುತ್ತಲ್ಲ, ಅದರಿಂದ ಕರ್ಜಿಕಾಯಿ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು ಅದನ್ನು ಮಾಡ್ಕೋತಾ ಇದ್ದೀವಿ. ಫಸ್ಟಿಗೆ ನಾನು ಬೆಲ್ಲ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಏನಂದರೆ ಬೆಲ್ಲ ಕಾಯಿಸುವಾಗ ಸ್ವಲ್ಪನೇ ನೀರು ಹಾಕಿದ್ದೆ, ಬಟ್ ಅದು ಜಾಸ್ತಿ ಜಾಸ್ತಿನೇ ನೀರು ಬಿಡ್ತಾಯಿದೆ. ಬಿಸಿ ಆಗ್ತಿದ್ದಂಗೆ ಜಾಸ್ತಿ ನೀರನ್ನ ಪ್ರೊಡ್ಯೂಸ್ ಮಾಡ್ತಿದೆ ಬೆಲ್ಲ, ಯಾಕಂತ ಗೊತ್ತಿಲ್ಲ. ಸ್ವಲ್ಪನೇ ಹಾಕಿದೆ ನಾನು, 2-3 ಸಲ ನೀರನ್ನ ತೆಗೆದೆ, ಮತ್ತು ಕೊಬ್ಬರಿ ಮಿಕ್ಸ್ ಮಾಡುವಾಗ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ಸೊ ಅದು ಮತ್ತೆ ನೋಡಿ ಮತ್ತೆ ಜಾಸ್ತಿ ಆಗುತ್ತೆ ಬಾಯ್ಲ್ ಆಗಿಬಿಟ್ಟು. ಸೊ ಇದು ಹೇಗೆ ಅಲ್ವಾ ಮ್ಯಾಜಿಕ್. ಮೈದಾ ಹಿಟ್ಟನ್ನ ನೆನೆಸಿ ಇಟ್ಕೊಂಡಿದ್ದೀವಿ ಆಲ್ರೆಡಿ, ಅಮ್ಮ ಆಗಲೇ ನೆನೆಸಿ ಇಟ್ಟಿದ್ರು. ಇದು ಸ್ವಲ್ಪ ಚೆನ್ನಾಗಿ ನೆನೆದ್ರೆ ಕರ್ಜಿಕಾಯಿ ಚೆನ್ನಾಗಿ ಉಬ್ಬಿ ಬರ್ತವೆ. ಅದಾದಮೇಲೆ ಬೆಲ್ಲ ಇನ್ನೇನು ಚೆನ್ನಾಗಿ ಬಿಸಿ ಆಗಿದೆ. ಇದಕ್ಕೆ ಒಣ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ.
ಒಣ ಕೊಬ್ಬರಿನ ತುರಿದು ಇಟ್ಕೊಂಡ್ರೂ ಚೆನ್ನಾಗಾಗತ್ತೆ. ಇಲ್ಲ ಒಣ ಕೊಬ್ಬರಿ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಸಣ್ಣ ಮಿಕ್ಸರ್ ಜಾರ್ನಲ್ಲಿ ಪುಡಿ ಮಾಡಿಕೊಂಡ್ರೂ ಆಗುತ್ತೆ. ನಾವು ತುರಿದಿಲ್ಲ, ಸಣ್ಣ ಮಿಕ್ಸರ್ ಜಾರಲ್ಲಿ ಪುಡಿ ಮಾಡಿ ಇಟ್ಕೊಂಡಿರೋದು ಬೇಗನೆ ಆಗೋಗುತ್ತೆ ಅಂತ. ಸೊ ತುರಿದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಬೆಲ್ಲ ಮತ್ತು ಒಣ ಕೊಬ್ಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಮಾಡ್ಕೋತೀನಿ, ಬೇಯಿಸ್ಕೋತೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋತೀನಿ ನಾನು ಅದನ್ನು. ಅದಾದಮೇಲೆ ಅದರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿಕೊಂಡ್ರೆ ಕರ್ಜಿಕಾಯಿಗೆ ಹೂರಣ ರೆಡಿಯಾಗಿ ಹೋಗುತ್ತೆ. ಏಲಕ್ಕಿ ಪುಡಿ ಹಾಕಿದರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಬೆಲ್ಲದ ನೀರಲ್ಲಿ ಕೊಬ್ಬರಿ ಹಾಕುವಾಗ ಕನ್ಸಿಸ್ಟೆನ್ಸಿನೇ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಸೊ ಎಷ್ಟು ಕೊಬ್ಬರಿ ಹಾಕಿದರೂ ಮತ್ತೆ ಅದು ತೆಳ್ಳಗೆ ಆಗ್ತಾಯಿತ್ತು. ಮತ್ತು ಕೊಬ್ಬರಿ ಹಾಕಾಕಿ ಮಿಕ್ಸ್ ಮಾಡ್ದಂಗೂ ತೆಳ್ಳಗೆ ಆಗ್ತಿತ್ತು. ಸೊ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ. ಯಾರಾದರೂ ಮಾಡೋದಿದ್ರೆ ನೋಡಿ, ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ ಬೆಲ್ಲನ. ಬೆಲ್ಲ ಯಾಕಂದರೆ ನೀರು ಬಿಟ್ಬಿಡುತ್ತೆ. ಸೊ ಹಾಗಾಗಿ ನಾವು ಲಾಸ್ಟ್ ಟೈಮೆಲ್ಲ ಸಕ್ಕರೆ ಪುಡಿ ಮಾಡಿ ಮತ್ತು ಬೆಳ್ಗಡಲೆ ಪುಡಿ ಮಾಡಿ ಆ ಥರ ಕರ್ಜಿಕಾಯಿ ಮಾಡ್ತಿದ್ವಿ. ಈ ಸಲ ಈ ಥರ ಟ್ರೈ ಮಾಡ್ತಿದ್ದೀವಿ. ಸೊ ಫಸ್ಟ್ ಒಂದು ಸಲ ಆವಾಗ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಆದ್ದರಿಂದ ಈಗೂ ಈ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚೆನ್ನಾಗಿರುತ್ತೆ. ರೆಡಿ ಆಗಿದೆ ಇವಾಗ ಇದು ಹೂರಣ. ಸೊ ಅಮ್ಮ ಅಲ್ಲಿ ಹಾಲಲ್ಲಿ ಕೂತ್ಕೊಂಡು ಮಾಡ್ತಾರೆ. ಇವಾಗ ತಗೊಂಡೋಗಿ ಕೊಡ್ತೀನಿ ಅಲ್ಲಿ.
ಕರ್ಜಿಕಾಯಿ ಆಲ್ರೆಡಿ ಅರ್ಧ ಆಗೋಯಿತು. ಸೊ ನಾನು ಅದಾದಮೇಲೆ ಶೂಟ್ ಮಾಡಿಕೊಂಡೆ, ಯಾಕಂದರೆ ಪಾಪುನ ಮಲಗಿಸ್ತಿದ್ದೆ ಅದಕ್ಕೋಸ್ಕರ. ಸೊ ನೀವು ಹಬ್ಬಕ್ಕೆಲ್ಲ ಏನೆಲ್ಲ ತಿಂಡಿಗಳನ್ನು ಮಾಡಿದ್ರಿ ಅಂತ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಮತ್ತು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕರ್ಜಿಕಾಯಿ ಆಗ್ತಾ ಇದೆ. ಇಬ್ಬರು ಇರೋದ್ರಿಂದ ಸೊ ಒಬ್ಬರು ಮಲಗಿದ ತಕ್ಷಣ ಇನ್ನೊಬ್ರು ಎದ್ದಿರ್ತಾರೆ, ತೊಟ್ಲು ತೂಗ್ತಾನೆ ಇರಬೇಕು. ಸೊ ಫೈನಲಿ ಕರ್ಜಿಕಾಯಿ ಇಷ್ಟ ಆಗಿದೆ, ಚೆನ್ನಾಗಿ ಬಂದಿತ್ತು.